V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ರಾಜ್ಯದಲ್ಲಿ ನ್ಯಾಯಾಲಯಗಳನ್ನು ಸ್ಥಾಪಿಸುವುದಕ್ಕಿಂತ ಖಾಲಿ ಇರುವ ಸ್ಥಳಗಳಲ್ಲಿ ನ್ಯಾಯಾಧೀಶರನ್ನು ಭರ್ತಿ ಮಾಡುವುದು ಅವಶ್ಯವಾಗಿದೆ ಎಂದು ಹುಕ್ಕೇರಿ ನ್ಯಾಯವಾದಿಗಳ ಸಂಘದ ನೂತನ ಅಧ್ಯಕ್ಷ ಕಾಡಪ್ಪ ಕುರ್ಬೇಟ್ ಹೇಳಿದರು. ಹುಕ್ಕೇರಿ ನ್ಯಾಯಾಲಯದ ವಕೀಲರ ಸಂಘದ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ನ್ಯಾಯವಾದಿ ಕೆ.ಬಿ. ಕುರ್ಬೇಟ್ ಇವರ ಅಧಿಕಾರ ಸ್ವೀಕಾರ ಸಮಾರಂಭವನ್ನು ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ನ್ಯಾಯಾಧೀಶ ಕೆ.ಎಸ್. ರೊಟ್ಟೇರ್ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ನ್ಯಾಯಾಧೀಶ ಕೆ.ಎಸ್. ರೊಟ್ಟೇರ್ ಮಾತನಾಡಿ, ನೂತನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ನ್ಯಾಯಾಲಯದ ಕಾರ್ಯಕಲಾಪಗಳಿಗೆ ಸಹಕಾರ ನೀಡಿ ಜನರಿಗೆ ನ್ಯಾಯ ದೊರಕಿಸುವ ಕಾರ್ಯ ಮಾಡಬೇಕು. ಮಾರ್ಚ್ 8ರಂದು ಜರುಗಲಿರುವ ಲೋಕ್ ಅದಾಲತ್ದಲ್ಲಿ ಹೆಚ್ಚು ಪ್ರಕರಣಗಳು ಇತ್ಯರ್ಥವಾಗಲಿ ಎಂದು ಹೇಳಿದರು.
ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಅವರಿಲ್ಲದೆ ನಾವಿಲ್ಲ, ನಾವಿಲ್ಲದೆ ಅವರಿಲ್ಲ. ಎಲ್ಲ ಕಾರ್ಯಕ್ರಮಗಳಿಗೂ ಸಹ ನಾವು ಅವರು ಜಂಟಿಯಾಗಿ ಮಾಡಿ ಜನರಿಗೆ ಒಂದು ನ್ಯಾಯವನ್ನ ದೊರಕಿಸುವಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ನಮ್ಮ ಈಗಿನ ಅಧ್ಯಕ್ಷರು ಮತ್ತು ಅವರ ಪೆನಲ್ಗೂ ಸಹ ಸಹಕಾರ ನೀಡಬೇಕು ಅಂತ ನಾನು ಅವರಲ್ಲಿ ಕೇಳ್ತಿರ್ತೇನೆ. ಅದೇ ರೀತಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ವಕೀಲರಲ್ಲಿ ಮನವಿ ಏನಂದ್ರೆ, ಈ ಬರುವ ಲೋಕ ಅದಾಲತ್ 8ನೇ ತಾರೀಕಿಗೆ ಲೋಕ ಅದಾಲತ್ ಇದೆ. ಹೆಚ್ಚು ಹೆಚ್ಚು ಪ್ರಕರಣಗಳನ್ನ ನಾವು ಆ ಒಂದು ಲೋಕ ಅದಾಲತ್ನಲ್ಲಿ ಡಿಸ್ಪೋಸ್ ಮಾಡಬೇಕಾಗಿದೆ. ಅದಕ್ಕೆ ಎಲ್ಲ ವಕೀಲರ ಮಿತ್ರರಲ್ಲಿ ನಾನು ಕೇಳ್ಕೊಳ್ಳೋದಂದ್ರೆ, ಆ ಒಂದು ಲೋಕ ಅದಾಲತ್ ಸಕ್ಸಸ್ ಮಾಡಿಕೊಡ್ಬೇಕು ಅಂತ ಕೇಳ್ತೀನಿ.
ನಂತರ ನ್ಯಾಯಾಧೀಶರು ನೂತನ ಅಧ್ಯಕ್ಷರಿಗೆ ಸತ್ಕರಿಸಿ ಅಭಿನಂದನೆ ಸಲ್ಲಿಸಿದರು. ವೇದಿಕೆ ಮೇಲೆ ರಾಜ್ಯ ವಕೀಲ ಪರಿಷತ್ ಉಪಾಧ್ಯಕ್ಷ ವಿನಯ್ ಮಂಗಳೇಕರ್, ಸದಸ್ಯ ಕೆ.ಬಿ. ನಾಯಿಕ್, ನ್ಯಾಯವಾದಿಗಳಾದ ರಾಮಚಂದ್ರ ಜೋಶಿ, ಬಸು ಜಿನರಾಳೆ, ಎಸ್.ಜೆ. ನದಾಫ್, ವಿಠ್ಠಲ್ ಗಸ್ತಿ, ಅಂಬರೀಶ್ ಬಾಗೇವಾಡಿ, ಅನಿತಾ ಕುಲಕರ್ಣಿ, ಪ್ರಕಾಶ್ ಪಾಟೀಲ್, ಎ.ಎಸ್. ಹೋಬಳ್ಳಿ ಉಪಸ್ಥಿತರಿದ್ದರು. ಸತ್ಕಾರ ಸ್ವೀಕರಿಸಿ ಮಾತನಾಡಿದ ಕೆ.ಬಿ. ಕುರ್ಬೇಟ್, ನಮ್ಮ ಕಕ್ಷಿದಾರರಿಗೆ ತ್ವರಿತವಾಗಿ ನ್ಯಾಯ ನೀಡಬೇಕಾದರೆ ನಮ್ಮ ರಾಜ್ಯದಲ್ಲಿ ನ್ಯಾಯಾಧೀಶ ಕೊರತೆ ಇದೆ. ಕಾರಣ ರಾಜ್ಯ ಸರ್ಕಾರ ಕೂಡಲೇ ನೂತನ ನ್ಯಾಯಾಧೀಶರನ್ನು ನೇಮಕ ಮಾಡಬೇಕು ಹಾಗೂ ಕಿರಿಯ ವಕೀಲರಿಗೆ ಹೊಸ ಕಾನೂನುಗಳ ಬಗ್ಗೆ ಕಾರ್ಯಾಗಾರ ಹಮ್ಮಿಕೊಳ್ಳಬೇಕು ಮತ್ತು ನ್ಯಾಯಾಲಯಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ನೀಡಬೇಕು. ಈ ಎಲ್ಲ ಕಾರ್ಯಗಳು ಜರುಗಿದರೆ ಮಾತ್ರ ನಮ್ಮ ಕಕ್ಷಿದಾರನಿಗೆ ತ್ವರಿತವಾಗಿ ನ್ಯಾಯ ದೊರಕಿಸಬಹುದು.
ಮುಂಬರುವ ಮಾರ್ಚ್ 8ರಂದು ಜರುಗಲಿರುವ ಲೋಕ್ ಅದಾಲತ್ದಲ್ಲಿ ಮೊದಲನೆಯದಾಗಿ ಒಂದು ಅಪಘಾತ ಪ್ರಕರಣವನ್ನು ಸಂಧಾನದ ಮೂಲಕ ಇತ್ಯರ್ಥ ಮಾಡಲು ನ್ಯಾಯಪೀಠಕ್ಕೆ ನೀಡಲಾಗುವುದು ಎಂದರು.
ಇನ್ನು ಎರಡನೇ ಬೇಡಿಕೆ ಏನಿದೆ ಅಂತಂದ್ರೆ, ನಮಗೆ ಸಾಕಷ್ಟು ಪ್ರಕರಣಗಳ ಮೊದಲು ಕಡಿಮೆ ಇದ್ದು, ಇವತ್ತು ಪ್ರಕರಣಗಳ ಸಂಖ್ಯೆ ನಮ್ಮಲ್ಲಿ ಏನೋ ಕಾರಣಾಂತರದಿಂದ 96ರಲ್ಲಿ ಒಂದು JMFC ನ್ಯಾಯಾಲಯ ಸಂಕೇಶ್ವರಕ್ಕೆ ಹೋತು. ಅದು ಯಾವ ರೀತಿ ಟ್ರಯಲ್ ಆಕೈತೆ ಅಂತಂದ್ರೆ, ಆಪರೇಷನ್ದಾಗ ಯಾವುದೇ ಮೊದಲು ಏನೋ ಟ್ರಯಲ್ ಮಾಡ್ಬೇಕಾದ್ರೆ ಅದು ಹುಕ್ಕೇರಿ ಟ್ರಯಲ್ ಮಾಡ್ತಾರೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದ್ರೆ, ಮೊದಲು ಎಲ್ಲೇ ಆ ಜಿಲ್ಲೆ ಒಳಗೆ ಕೋರ್ಟ್ ಹೊಡೆದದ್ದು ಉದಾಹರಣೆ ಇದ್ರೆ ಅದು ಹುಕ್ಕೇರಿ ಒಳಗೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದ್ರೆ, ಇಲ್ಲೇ 12 ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥ ಹುಬ್ಬಳ್ಳಿ ಮಠದಲ್ಲಿ ಇರ್ತಕ್ಕಂಥ ಸಂಕೇಶ್ವರದಲ್ಲಿ ಇವತ್ತು ದೊಡ್ಡ ಪ್ರಮಾಣದ ಕಟ್ಟಡವನ್ನು ಕಟ್ಟಿ ಅದನ್ನು ಕೂಡ ಪ್ರಾರಂಭ ಮಾಡಿ ಸಂತೋಷ ಪಡ್ತೇವೆ. ಏನಿಲ್ಲ ಅಂತಲ್ಲ, ಮನೆ ಬಾಗಿಲಿಗೆ ನ್ಯಾಯ ಅಂತಕ್ಕಂಥ ಏನು ಇವತ್ತು ಕರ್ನಾಟಕದಲ್ಲಿ ಲೋಕ ಅದಾಲತ್ ನಡೀತಾ ಇದೆ, ಅದರ ಜೊತೆಗೆ ಇವತ್ತು ಮೂಲಭೂತ ಸೌಕರ್ಯಗಳನ್ನು ಕರ್ನಾಟಕ ಸರ್ಕಾರ ಕೊಡಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಂತರ ಸಂಕೇಶ್ವರ್ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಅರವಿಂದ್ ಮಗದುಂ ಮತ್ತು ಪದಾಧಿಕಾರಿಗಳು, ಮಾಜಿ ಸಚಿವ ಎ.ಬಿ. ಪಾಟೀಲ್ ಹಾಗೂ ಪಂಚಮಸಾಲಿ ಹೋರಾಟ ಸಮಿತಿ ಸದಸ್ಯರು, ಮದಮಕ್ನಾಳ್, ಮದಿಹಳ್ಳಿ ಗ್ರಾಮಸ್ಥರು ಸೇರಿದಂತೆ ಕುರುಬೇಟ್ ಅಭಿಮಾನಿಗಳು ನೂತನ ಅಧ್ಯಕ್ಷರಿಗೆ ಸನ್ಮಾನ ಜರುಗಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ನ್ಯಾಯವಾದಿಗಳಾದ P.R. Chougala, B.R. Chandaragi, Anil Shetty, Sanju Naganuri, MM Patil, HL Patil, PA Palled, BB Bagi, CM Sansuddi, Virupaksha Halijol ಮೊದಲಾದವರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತ್ದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.